ಇದನ್ನಂತೂ ಯಾರೂ ಸಹ ನಿರೀಕ್ಷೆಯೂ ಕೂಡ ಮಾಡಿರಲಿಲ್ಲ. ಬಿಗ್ ಬಾಸ್ ಮನೆಗೆ ಈಗ ಬೀಗ ಬಿದ್ದಿದೆ. ಒಂದು ದೊಡ್ಡ ಮಟ್ಟಿಗೆ ಬಿಗ್ ಬ್ರೇಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಈಗ ಸದ್ಯಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲಿದ್ದಾರೆ ಅಂತ ತುಂಬಾ ಜನರಿಗೂ ಕೂಡ ಒಂದು ಕುತೂಹಲ ಕ್ರಿಯೇಟ್ ಆಗಿರುತ್ತೆ. ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಕೂಡ ಈಗ ಒಂದು ಸಪರೇಟ್ ಖಾಸಗಿ ರೆಸಾರ್ಟ್ ನಲ್ಲಿ ಸ್ಟೇ ಆಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿರುವಂತಹ ಕಂಪ್ಲೀಟ್ ಜಾಲಿವುಡ್ಗೆನೆ ಬಂದ್ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಕೋರ್ಟ್ ಮೆಟ್ಟಿಲೇರಿದೆ ಒಂದು ಜಾಲಿವುಡ್ ಕಂಪ್ಲೀಟ್ ಏನಿದೆ ಒಂದು ಜಾಗದವರು ವ್ಯವಸ್ಥಾಪಕರು. ಸೊ ಏನಾಗುತ್ತೆ, ಕೋರ್ಟ್ ತೀರ್ಪು ಎಲ್ಲವೂ ಕೂಡ ಅಷ್ಟೇನೆ ಈಗ ನಡಿಬೇಕಿದೆ. ಸೊ ಈಗ ಸದ್ಯಕ್ಕಂತೂ ಶೂಟಿಂಗ್ ನಡೀತಾ ಇಲ್ಲ, ಎಲ್ಲರೂ ಕೂಡ ರೆಸಾರ್ಟ್ ನಲ್ಲೇ ಇದ್ದಾರೆ. ಸೊ ಅವ್ರಿಗೂ ಕೂಡ ಈಗ ಬ್ಲ್ಯಾಂಕ್ ಔಟ್ ಆಗಿದೆ, ಏನ್ ಮಾಡಬೇಕು ಮುಂದೆ ಅಂತ ಗೊತ್ತಾಗ್ತಿಲ್ಲ. ಸೊ ಅವ್ರನ್ನ ತುಂಬಾ ಜನ ಅಂದ್ಕೊಂಡ್ರು ಮನೆ ಕಳಿಸ್ತಾರೆ ಅಂತ, ಮನೆಗೇನು ಕಳಿಸಿಲ್ಲ. ರೆಸಾರ್ಟ್ ನಲ್ಲಿ ಎಲ್ಲರನ್ನೂ ಕೂಡ 14 17 ಜನರನ್ನು ಕೂಡ ಅಲ್ಲೇ ಇರಿಸಿದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ ಅಂತ. ಸೊ ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ? ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕ್, ಇದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ರಾತ್ರೋರಾತ್ರಿ ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಚೆನ್ನಾಗಿ ಬಿಗ್ ಬಾಸ್ ಕೂಡ ಬರ್ತಾ ಇತ್ತು, ಒಳ್ಳೊಳ್ಳೆ ಟ್ವಿಸ್ಟ್, ಒಳ್ಳೊಳ್ಳೆ ಎಪಿಸೋಡ್ಸ್ಗಳು ಮತ್ತೆ ಟಾಸ್ಕ್ಗಳು ಕೂಡ ನಡೆಯಬೇಕಿತ್ತು. ಬಟ್ ಇದೀಗ ಎಲ್ಲರೂ ಆಚೆ ಬಂದಾಗಿದೆ. ಇವನ್ ಮಲ್ಲಮ್ಮ ಅವರು ಕೂಡ, ಅವ್ರಿಗೂ ಕೂಡ ಬೇಸರ ಇದೆ, ಅವ್ರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಏನು ಈ ರೀತಿಯಲ್ಲಿ ಆಗೋಯ್ತಲ್ಲ ಅಂತ. ಈ ಸೀಸನ್ ತುಂಬಾನೇ ಟ್ವಿಸ್ಟ್ ಮತ್ತೆ ಹೊಸ ಅಧ್ಯಾಯದ ರೀತಿಯೇ ಇತ್ತು. ಬಹಳಷ್ಟು ವಿಭಿನ್ನವಾಗಿಯೂ ಕೂಡ ಟ್ವಿಸ್ಟ್ ಗಳನ್ನ ಇಟ್ಟಿದ್ರು. ಇದನ್ನಂತೂ.